Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಎಲ್ಲ ಕೆಲಸ ಮುಗಿಸಿ ಈಗ ಸ್ನಾನ ಮಾಡ್ಕೊಬಂದು ಇದ್ದೆ ನೋಡಿ. ಕೆಲಸ ಮುಗಿಬೇಕಾದ್ರೆ ಮಧ್ಯಾಹ್ನ ದಾಟು ಹೋಯ್ತು ಇವತ್ತಂತೂ. ಇಷ್ಟು ದಿನ ಬೇಗ ಕೆಲಸ ಮುಗಿದು ಕಂಡ್ರೆ ಇವತ್ತಂತೂ ತುಂಬ ಲೇಟ್ ಆಯಿತು. ನನ್ನ ಮಗ ಇವತ್ತು ಮಲಗೇ ಇಲ್ಲ, ಅದಕ್ಕೆ ದಿನ ಒಂದು ಜಂಪ್ ನಿದ್ದೆ ಮಾಡೋನು ಬೆಳಗ್ಗೆ. ಇವತ್ತು ಮಧ್ಯಾಹ್ನ ಆದರೂ ಮಲಗಿಲ್ಲ, ಮಧ್ಯಾಹ್ನ 2:30 ಮಲಗ್ದ. ಹಾಗಾಗಿ ಕೆಲಸ ಎಲ್ಲ ಲೇಟ್ ಆಯಿತು. ಊಟ ಎಲ್ಲ ಮಾಡಿ ಅದು ಇದು ಒರೆಸಿ ತೆಗೆದು ಎಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಗಂಟೆ 4 ಆಯಿತು. ಅದು ಬೇರೆ ಇವತ್ತು ನನ್ನ ಮಗನ ಫ್ರೆಂಡ್ದು ಬರ್ತಡೇ. ಯಾರ್ದು ಗೊತ್ತಾ? ಅಮ್ಮು ಬರ್ತಡೇ ಇವತ್ತು. ಸೊ ಕರೆದಿದ್ದಾರೆ ಬೇರೆ, ಹೋಗ್ಬೇಕು. ಏನು ಗಿಫ್ಟ್ ಕೊಡೋದು ಅಂತ ತಲೆ ಕೆಟ್ಟೋಗ್ತಿದೆ ಮರಿ. ಯೋಚನೆ ಮಾಡಿ ಮಾಡಿ ಸಾಕಾಗ್ತಿದೆ. ಏನು ಕೊಡಲಿ ಏನು ಕೊಡಲಿ, ಏನು ತೊಗೊಬರಕ್ಕೆ ಹೋಗಿ ಒಬ್ಬಳೇ ಇದ್ದ, ಇವರು ಇರಲಿಲ್ಲ ಬೇರೆ, ನಮ್ಮ ಮನೆಯವ್ರು ನನ್ನ ಹಸ್ಬೆಂಡು ಇರಲಿಲ್ಲ. ಏನು ತಗೊಬರೋದು ಅಂತ ನೋಡ್ತಾ ಇದ್ದೀನಿ ಈಗ. ಏನು ಗಿಫ್ಟ್ ಕೊಡಲಿ ಅವಳಿಗೆ ಯೋಚನೆ ಬಂದಿದೆ. ಅದೇ ಈಗ ಎಂತ ಕೊಡೋದು ಏನು ಅಂತ. ಮತ್ತು ಎಲ್ಲರೂ ಹೇಗಿದ್ದೀರಾ? ನನ್ನ ಮಗ ಮಲಗಿದ್ದಾನೆ, ಎದ್ನೇನೋ ಗೊತ್ತಿಲ್ಲ, ಹತ್ತಂಗಾಯಿತು. ಓ ಇಲ್ಲೋಡಿ ಕೂದಲು ಉದ್ರದು ಮಾರ್ರೆ. ಈ ಸಮಸ್ಯೆಗೊಂದು ಪರಿಹಾರ ಹೇಳಿ ಯಾರಾದರೂ. ಓ ದೇವ್ರೇ, ಯಾವ ಥರ ಕೂದಲು ಉದುರ್ತದೆ ಅಂತೀರಾ ನೋಡಿ ಇಲ್ಲಿ. ಸಿ ಕೂದಲು ಮಾರಿ ಮಾರಿ ಸುಮಾರು ಪಾತ್ರೆ ತಗೋದು ಊರು ಬದಿದ್ರೆ, ಇಲ್ಲೇನು ತಗೊಳಕ್ಕಾಗಲ್ಲ. ಇಲ್ಲಿ ಡಸ್ಟ್ಬಿನ್ನಿಗೆ ಹೋಗೋದಷ್ಟೇ. ಊರು ಬದಿ ಆದರೆ ಕೂದಲ ಪಿನ್ನ ಅಂತ ಬರ್ತಿದ್ರು. ಸುಮಾರು ಪಾತ್ರೆ ಒಟ್ಟು ಮಾಡ್ಬೋದಾಯ್ತು. ಟಕ್ಲಿ ಹತ್ರ ಬಂದಿತ್ತು, ಗೋಳಿ ಹತ್ರ. ನನ್ನ ಮಗ ಎದ್ದಿದ್ದಾನೆ ಅಂತ ತೋರಿಸ್ತೀನಿ. ಎದ್ದಿದ್ದಾನ? ಕಂಡ್ಬಿಟ್ಟಿದ್ದಾನ? ಜೋಲಿಂದನೇ ನೋಡ್ತಿದ್ದಾನೆ, ಎಲ್ಲೋ ಅಲ್ಲಿಂದನೇ ಬಗ್ ನೋಡ್ತಾ ಇದ್ದಾನೆ.
ಹಾಯ್.
ಹಾಯ್ ಮಗನೇ.
ಸೋಲು ಬರ್ತಾ ಇದ್ದೀನಿ. ಹಾಯ್.
ಫ್ರೆಂಡ್ಸ್, ಏನು ಗೊತ್ತಾ, ಒಂದು ಗುಡ್ ನ್ಯೂಸ್ ಇದೆ ನಿಮಗೆ. ನಮ್ಮ ಮನೆಯವರು ತುಂಬ ಖುಷಿಯಾಗಿದ್ದಾರೆ. ಯಾಕೆ ಅಂತ ಕೇಳ್ತೀರಾ? ನೋಡಿ ಇಲ್ಲಿ ಅವ್ರನ್ನ ಹಿಡಿಯೋಕ್ಕಾಗ್ತಾ ಇಲ್ಲ, ಫುಲ್ ಖುಷಿಲಿದ್ದಾರೆ. ಅವ್ರದ್ದೊಂದು ಸಾಂಗ್ ಇವತ್ತು ರಿಲೀಸ್ ಮಾಡಿದಾರಾ, ಅದು ಒಳ್ಳೆ ಹೈ ಸ್ಪೀಡಲ್ಲಿ ಹೋಗ್ತಾ ಇದೆ. ಅದಕ್ಕೆ ಫುಲ್ ಹ್ಯಾಪಿ ಹ್ಯಾಪಿ. ಅವರಿಗೆಲ್ಲ ಈಗ ವಿಸಿಟ್ ಮಾಡಿದ್ರೆ ಕಂಗ್ರಾಸ್ ಹೇಳೋಕ್ಕೆ ಫ್ರೆಂಡ್ಸ್ ಇಲ್ಲಿರೋರೆಲ್ಲ ಬರ್ತಾ ಇದ್ದಾರಂತೆ. ಸೊ ನಮ್ಮ ಮನೆಯವರು ಕೈಗೇ ಸಿಗ್ತಾ ಇಲ್ಲ ಇವತ್ತು ನನಗೆ, ಅಷ್ಟು ತೇಲಾಡ್ತಿದ್ದಾರೆ ಈಗ ಒಂದು 5 ನಿಮಿಷದಿಂದ. ಹೌದು ಮಾರ್ರೆ, ನಾನು ನೋಡಿದೆ, ಒಳ್ಳೆ ಓಡ್ತಿದೆ ಮಾರ್ರೆ ಅಂತ ಅಂತೀರ. ಬಾಪ್ರೇ, ಸಾಂಗ್ ಚೆನ್ನಾಗಿದೆ, ಹಾಗಾಗಿ ಓಡ್ತದೆ. ಒಳ್ಳೆ ಸಾಂಗ್ ಇದೆ, ದೇವಿ ಸಾಂಗು ಸಖತ್ತಾಗಿದೆ. ಅರ್ಥ ಆಗದಿದ್ರು ಮ್ಯೂಸಿಕ್ಕಲ್ಲೇ ಗೊತ್ತಾಗ್ತಿದೆ ಒಳ್ಳೆ ಸಾಂಗು ಅಂತ. ಹಿಂದಿ ಸಾಂಗ್ ರೀ, ಭೋಜ್ಪುರಿ ಸಾಂಗ್ ರೀ? ಭೋಜ್ಪುರಿ, ಹಂಗಾಗಿ ಅರ್ಥ ಆಗಲ್ಲ. ಒಂದೊಂದು ಪದ ಅರ್ಥ ಆಗುತ್ತೆ, ಹಿಂದಿ ಪದ ಇದ್ದಿದ್ದು ಮಾತ್ರ. ಹಂಗಾಗಿ ಅದು ಪೂರ್ತಿ ಸಾಂಗ್ ನನಗೇನು ಅಷ್ಟು ಅರ್ಥ ಆಗಲ್ಲ. ಆದರೆ ಕೇಳೋಕೆ ಮ್ಯೂಸಿಕ್ ಚೆನ್ನಾಗಿತ್ತು, ಸೂಪರ್ ಇದೆ, ಓಡುತ್ತೆ, ಒಳ್ಳೆ ಓಡ್ತಾ ಇದೆ ಅವ್ರ ಚಾನಲಲ್ಲಿ ಸಾಂಗು. ನೋಡಿ, APS song ಕ್ಲಿಕ್ಸ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅಲ್ಲನ್ರಿ, APS ಅಲ್ಲ? ಹೌದಂತೆ. ನೋಡಿ ಆಯ್ತಾ ಎಲ್ಲರೂ, ಸಾಂಗ್ ಸಖತ್ತಲ್ಲಿದೆ, ಅರ್ಥ ಆಗಲ್ಲ ಆದರೂ ಚೆನ್ನಾಗಿದೆ ನೋಡಿ. ಟ್ರಾನ್ಸ್ಲೇಟು ಕನ್ನಡ ಹಾಕೊಂಡು ನೋಡಿ ಬೇಕಾದರೆ. ಮತ್ತೆ ಅದನ್ನೆಲ್ಲ ಹೇಳೋಕೆ ನೀನು ಯಾರು ಅಂತೀಯಾ? ಮತ್ತು ಫ್ರೆಂಡ್ಸ್, ಈ ಖುಷಿಗೆ ನಮಗೇನು ಪಾರ್ಟಿ ಇಲ್ವಾ ರೀ? ನಾ ಬಂದರೆ ಪಾರ್ಟಿ ಹೇಗೆ ಕೊಡುತ್ತೀಯ? ಓ, ಅವನು ಎದ್ದ ತಕ್ಷಣ ಕೆಲಸ ಮಾಡ್ತಾನೆ, ನೀವು ಮಾಡಿಸ್ಲ ಅಷ್ಟೇ. ಹಾಂ, ಓಹೋ ನೋಡಿ ಇವರೆಲ್ಲ ಬಂದಿದ್ದಾರೆ, ಇವರಿಗೆಲ್ಲ ಕಂಗ್ರಾಕ್ಸ್ ಹೇಳಕ್ಕೆ. ನನ್ನ ಮಗಳು ಯಾರು ನೋಡ್ಬೇಡಿ ಪಾಪ. ಹಾಯ್ ಅಮ್ಮು, ಹ್ಯಾಪಿ ಬರ್ಡೇ. ಇವಳದೇ ಬರ್ಡೇ ಇವತ್ತು.
Happy birthday.
ಹಾಂ,
Party party.
ಇವರೆಲ್ಲ ನೋಡಿ ಕಂಗ್ರಾಸ್ ಹೇಳಕ್ ಬಂದಿದ್ದಾರೆ ನಮ್ಮ ಮನೆಯವರಿಗೆ. ಸೂರಜ್ ಹೇಳೋದ? ಸೂರಜ್
फेस नहीं दिखाता, कोई दिक्कत
ಬಾಪ್ರೇ,
फेस छुपा लिया हूँ मैं इंस्टाग्राम हर जगह से।
ಇವರೆಲ್ಲ
बना लो वीडियो बना लो।
ನೋಡಿ, ಅಲ್ಲೊಬ್ಬ ಕತ್ ಕೂತ್ಕೊಂಡಿದ್ದಾನೆ, ಮುಖ ತೋರ್ಸಲ್ಲ ಅಂತ.
नहीं यार, चेहरा नहीं दिखाऊं, भले कॉफी ना।
ಟೀಕೆ ಆ ಜಾವ್. ನೋಡಿ
ईट किसको बोलते हैं? खाने को बोलते हैं।
ನೋಡಿ
वो इसको बोलते हैं, ठीक है।
एट बोलते हैं, एट।
ಮಕ್ಕಳೆಲ್ಲ ಕೇಕ್ ಆಟ
सीखो यार, तुम ऑनलाइन वाला इंग्लिश सीखो, मैं टीचर से इंग्लिश सीखा हूँ।
एट एट।
ನನ್ನ ಮಗ ಎದ್ದಿದೆ ಎದ್ದಿದೆ ಎಲ್ಲ ಬಂದ್ರೆ ಖುಷಿ ನೋಡಿ ಆಟ ಆಡ್ತಿದ್ದಾನೆ ಈಗ. ಎಲ್ಲ ಕಸಿತಾನೆ ನನ್ನ ಮಗ.
घोड़ा किधर है?
अम्मू इधर आ। अम्मू।
इधर लाओ, चलाता हूँ मैं एक मिनट। तो मुंडी
ಎಲ್ರಿಗೂ ಕಾಫಿ ಮಾಡಿಕೊಟ್ಟಾಯ್ತು. ಈಗ ನನ್ನ ಸರದಿ ಕುಡಿತಾ ಇದ್ದೀನಿ.
मैं समझा चलेगा अभी सामान जा रहा
ಎಲ್ಲ ಕುಡಿತಾ ಇದ್ದಾರೆ.
ऐसा मत करो।
फोन ही नहीं उठा रहे।
दवा दिया ना उसको।
ಎಲ್ಲರದೇ ಒಂದು ಲೋಕ, ಇಲ್ಲಿ ಮಕ್ಕಳದೇ ಒಂದು ಲೋಕ ನೋಡಿ.
सो जाता है।
एक घंटा बाद दे देना दवाई वाला।
वो मीठा ज़्यादा हो गया।
ये लगा दो टप्पू, ये लगाओ, ये टांग लगाओ।
नहीं, वो टूटा है।
लगाओ।
ಸ್ವಸ್ತಿಕ್, ತೆಗೆ ಬಾಯಿಂದ. ಹಾಯ್ ಫ್ರೆಂಡ್ಸ್, ನಾನೀಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಗೊತ್ತಾ? ಅಮ್ಮು ಬರ್ತಡೆ ಅಲ್ವಾ, ಏನು ತೊಗೊಂಡಿಲ್ಲ ಹೇಳಿ. ಹೇಳಿದ್ನಲ್ಲ ಆವಾಗಲೇ, ಶಾಪಿಂಗ್ ಮಾಡ್ಕೊ ಬರೋಣ ಅಂತ ಮಾರ್ಕೆಟಿಗೆ ಹೋಗ್ತಾ ಇದ್ದೆ. ಹೋಗಿ ಏನಾದ್ರು ಶಾಪಿಂಗ್ ಮಾಡಿಕೊಂಡು, ಜಾಸ್ತಿ ಟೈಮ್ ಇಲ್ಲ, ಹಾಗಾಗಿ ಹೋಗ್ಬೇಕು, ಬೇಗ ಬೇಗ ಹೋಗಿ ಬರ್ಬೇಕು. ಅದಕ್ಕೆ ಹೋಗಿ ಏನು ತಗೊಳ್ಳೋದು ಅಂತ ನೋಡ್ತಾ ಇದ್ದೀನಿ. ಬಟ್ಟೆ ತಗೊಳ್ಳೋದು, ಏನು ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ. ಓಕೆ, ನನ್ನ ಮಗ ಅವ್ರ ಅಪ್ಪನ ಜೊತೆ ಹೋಗ್ತಾ ಇದ್ದಾರೆ, ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡು, ಅವ್ರ ಮೂರು ಜನ ಮುಂದೆ ಹೋಗ್ತಾ ಇದ್ದಾರೆ. ಇಲ್ಲಿಂದ ಆಟೋ ಸ್ಟ್ಯಾಂಡಿಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಹಾಗಾಗಿ ಇಲ್ಲೆಲ್ಲೋ ಆಟೋ ಸಿಗಲ್ಲ. ಸಿಕ್ಕಿದ್ರೂ ಅದು ಈ ಸ್ಟೇಷನ್ ಕಡೆ ನಾವು ಹೋಗೋ ಕಡೆ ಹೋಗಲ್ಲ, ಬೇರೆ ರೂಟ್ ಇದೆ. ಹಂಗಾಗಿ ಸ್ವಲ್ಪ ನಡ್ಕೊಂಡು ಹೋಗ್ಬೇಕು ಸ್ವಲ್ಪ ದೂರ ಅಲ್ಲಿ ತನಕ, ಒಂದು 5 ನಿಮಿಷ ಅಷ್ಟೇ, ಜಾಸ್ತಿ ಏನಿಲ್ಲ. ಇದನ್ನು ಕ್ರಾಸ್ ಮಾಡಿದ್ರೆ ಅಲ್ಲಿ ಆಟೋ ಸ್ಟ್ಯಾಂಡ್ ಸಿಗುತ್ತೆ. ಹೋಗಿ. ಹಾಯ್ ಫ್ರೆಂಡ್ಸ್, ನೋಡಿ ಎಷ್ಟು ಬ್ಯುಸಿ ಇದೆ ಈ ಸ್ಟೇಷನ್ ಅಂತ. ಸ್ಟೇಷನಿಗೆ ಬಂದ್ವಿ, ಈಗ ತೋರಿಸ್ತೀನಿ ರೀ ಎಷ್ಟು. ಅರೆ ನೋಡಿ, ಕಾಲು ಹಾಕಕ್ಕೆ ಜಾಗ ಇಲ್ಲ ಓಡಾಡೋಷ್ಟು. ಅಯ್ಯಪ್ಪ, ಮೆಟ್ಲು ಹತ್ತಿ ಹತ್ತಿ ಸಾಕಾಗಿ ಹೋಗ್ತಿದೆ. ಫ್ರೆಂಡ್ಸ್, ಮಾರ್ಕೆಟ್ ಕಡೆ ಹೋಗ್ತಾ ಇದ್ದೀವಿ ಈಗ. ವೆಸ್ಟಿಂದ ಈಸ್ಟ್ ಕಡೆ ಹೋಗ್ತಾ ಇದ್ದೀವಿ. ಯಪ್ಪ, ಈ ಸಂಜೆ ಟೈಮಲ್ಲಂತೂ ಓಡಾಡೋದೇ ಅಲ್ಲ ಬಿಡಿ, ಅಷ್ಟು ಬ್ಯುಸಿ ಇದೆ ರೋಡು. ಸವಸಲ್ಲ ಅನ್ಸುತ್ತೆ. ಅದು ಬೇರೆ ನಾಳೆಯಿಂದ ನವರಾತ್ರಿನ, ಇಲ್ಲಂತೂ ಓಡಾಡೋ ಹಾಗೆ ಇಲ್ಲ, ಎಲ್ಲ ಫುಲ್ ಶಾಪಿಂಗ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಸ್ಟೇಷನ್ ಅಲ್ಲಿರೋ ಮಾರ್ಕೆಟ್, ಕಾಲ್ ಹಾಕಕ್ ಜಾಗ ಇಲ್ಲ. ನಾಳೆಯಿಂದ ನವರಾತ್ರಿ ಶುರು ಆಯ್ತಲ್ಲ, ಹಣ್ಣು ಹೂವಿನ ಬೆಲೆ ಅಂತ ಗಗನಕ್ಕೆ ಹೋಗಿದೆ. ಯಪ್ಪ, ಜನ ನೋಡಿ, ಬಾಪ್ರೇ, ಮಿಜಿ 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 ಅಂತಿದ್ದಾರೆ. ದೇವರೇ, ಎಷ್ಟು ಬ್ಯುಸಿ ಆಗಿದೆ ಮಾರ್ಕೆಟು.
ನೋಡಿ ಫ್ರೆಂಡ್ಸ್, ಮಾರ್ಕೆಟು ಸ್ಟೇಷನಲ್ಲಿರೋದು ಎಷ್ಟು ಬ್ಯುಸಿಯಾಗಿದೆ ಅಂತ. ಇಲ್ಲಿ ನೋಡಿ, ಆಟೋ ಕ್ಯೂ ನಿಂತಿದ್ದಾರೆ. ಫುಲ್ ಬ್ಯುಸಿ ಇದೆ ರೋಡ್ ಅಂತೂ. ಅಪ್ಪ ದೇವ್ರೆ. ನೋಡಿದ್ರ ಮಾರ್ಕೆಟು? ನೋಡಿದ್ರ ಎಷ್ಟು ಬ್ಯುಸಿ ಆಗಿದೆ ರೋಡ್ ಅಂತ? ನೋಡಿ ಇಲ್ಲಿ ಜಾಗನೇ ಇಲ್ಲ, ಸಂಧಿ ಗಿಂದಿ ಇದೆಲ್ಲ ನಿಂತ್ಕೊಂಡು ಹೋಗ್ತಾ ಇದೆ. ಕಾಲ್ ಹಾಕಕ್ ಜಾಗ ಇಲ್ಲ ಮಾರ್ರೆ, ಡ್ಯಾಶ್ ಹೊಡ್ಕೊಂತ ಹೋಗ್ತಿದಾರೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಂತೆಂತ ಐಟಮ್ ಇದೆ ತೋರಿಸ್ತೀನಿ ನೋಡಿ. ಲೇಡೀಸ್ ಐಟಮ್ ಎಷ್ಟು ಚೆನ್ನಾಗಿದ್ದಾವೆ, ಎಷ್ಟು ಮಸ್ತ್ ಇದಾವೆ ನೋಡಿ. ಮಕ್ಕಳು ಬಟ್ಟೆ ಎಲ್ಲ ಏನ್ ಚೆನ್ನಾಗಿ ನೋಡ್ಸಿ ಫ್ರೆಂಡ್ಸ್, ಯಾವ್ದು ಯಾವ ತರ ಬಟ್ಟೆ ಬೇಕು ಎಲ್ಲ ತರದ್ದು ಇದೆ. ಕೌನ್ಸ ಯಾವ್ದು ಪಸಂದ್ ನೋಡಿ ಹೇಗಿದೆ ಮಾರ್ಕೆಟ್. ವಾವ್. ಹಾ ಹಾ, ಹೆಣ್ಮಕ್ಳದ್ ನೋಡಿ. ಯಾವ್ದು ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಫುಲ್ ಕನ್ಫ್ಯೂಸ್. ಮಸ್ತ್ ಇದಾವೆ ಬಟ್ಟೆಗಳು ಮಾತ್ರ. ಹಾ, ಹೆಣ್ಮಕ್ಳಿಗೆ ಎಷ್ಟೊಂದು ಆಪ್ಷನ್ ಇದೆ, ಅದೇ ಗಂಡು ಮಕ್ಳಾಗಿದ್ರೆ ಹೆಣ್ಮಕ್ಳ ಆಸ್ತಿ ಇವೆಲ್ಲ. ಇದನ್ನ ಇಟ್ಕೊಳ್ರಿ. ಮಸ್ತ್ ಮಸ್ತು ಚೆನ್ನಾಗಿದೆ ಅಲ್ವಾ? ವಾವ್, ಆ ಫ್ರಾಕ್ ಚೆನ್ನಾಗಿದೆ ನೋಡಿ ಇಲ್ಲಿ. ಇದನ್ನ ಸೆಲೆಕ್ಟ್ ಮಾಡಿದ್ವಿ, ಈಗ ಇದನ್ನ ಗಿಫ್ಟ್ ಪ್ಯಾಕ್ ಮಾಡಿಸ್ತಾ ಇದ್ದೀವಿ. ले लो भैया, पैक कर दो. इसके अंदर डालो ऐसा. अच्छा, बाहर ही कर लो, ठीक है. ಅವ್ರಿಗೆ ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನಮಗೆ ಇಷ್ಟ ಆಯಿತು, ಚೆನ್ನಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ಬಟ್ಟೆ ಇದ್ದಾವೆ ನೋಡಿ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ತಲೆ ಕೆಟ್ಟು ಹೋಗುತ್ತೆ. ये कितना ಸೆಟ್? 350. ಇದು ಪ್ಯಾಂಟಿಂದ ಎರಡಿಂದ 350 ರೂಪಾಯಿ ಅಂತ ನೋಡಿ. ಕಾಟನ್ ಏನ? ಏ ನೋಡಿ, ಇವೆಲ್ಲ 350 ರೂಪಾಯಿ ಸೆಟ್ಟು, ಪ್ಯಾಂಟು ಮತ್ತು ಟಾಪ್ 350. ಫ್ರೆಂಡ್ಸ್, ಎಲ್ಲಿ ಜನ ಇಲ್ಲ ಅಂದ್ರು ಬಟ್ಟೆ ಅಂಗಡಿಲಂತೂ ಫುಲ್ ಜನ ನೋಡಿ. ನೋಡಿ ಯಾವ್ಯಾವ ಥರದ ಸ್ಲಿಪ್ಪರ್ ಬೇಕು. ಶಾಪಿಂಗ್ ಎಲ್ಲ ಆಯ್ತು. ಸ್ವಲ್ಪ ಖುಷಿಗೆ ಸ್ವೀಟ್ ತಿನ್ನೋಣ ಅಂತ. ಯಾವ ಖುಷಿ ಅಂತ ಕೇಳ್ತೀರಾ? ನಮ್ಮ ಮನೆಯವ್ರದ್ದು ಯೂಟ್ಯೂಬ್ ಸಾಂಗ್ ಹಿಟ್ಟಾಗಿದೆ, ಹಿಟ್ಟಾಗ್ತಾ ಇದೆ. ಆ ಖುಷಿಗೆ ಮೂರು ಜನ ಸ್ವಲ್ಪ ಸೆಲೆಬ್ರೇಟ್ ಮಾಡೋಣ ಅಂತ ಕೇಕ್ ತಗೊಳ್ತಿದೀವಿ. ಬನ್ನಿ ಫ್ರೆಂಡ್ಸ್, ಸೆಲೆಬ್ರೇಟ್ ಮಾಡೋಣ. ನೀವು ಬೇಡ ಮಗ್ನೆ.
ರಸ್ಮಲಾಯಿ. ತಿಂದಿದ್ದೀನಿ ನೀವು. ತಗೋ.
ತಿನ್ನು ಮಗ, ತಿನ್ನಿ. ಬಾಯಲ್ಲಿ ತಿನ್ಸು, ಕೈಯಲ್ಲಿ ತಿನ್ಸು. ಅವನಿಗೆ ಸ್ಪೂನಲ್ಲಿ ಕೊಡು. ತಿನ್ನು ಮಗ.
ಸರಿ ಬಿಡು ಸ್ವಲ್ಪ.
ಓಯ್.
ನಿಮ್ಮ ಸಾಂಗ್ ಇರ್ತಾ ಈಗ ನಾನು ಫುಲ್ ಖುಷಿ ತಿಂತಾ ಇದ್ದೆ. ತಗೊಳ್ಳಿ ನಿಮಗೂ ಸ್ವಲ್ಪ, ಇಬ್ರು ಸೇರಿ ಸೆಲೆಬ್ರೇಟ್ ಮಾಡಿ. ತಗೋ. ಕೇಕ್ ತಗೊಂಡ್ ಮಗ. ಈಗ ಪಾರ್ಟಿಯಲ್ಲಿದ್ದೀವಿ. ಆಂಟಿ, ಥೋಡಾ ಸೈಡ್. ಹಾಂ. ಕೇಕ್ ಕಟಿಂಗ್ ಆಯ್ತು. ನನ್ನ ಮಗ ಮಲಗ್ತಾನೆ, ಎದ್ದಾಯ್ತು.
सोचो, साथ में रहना।
अम्मू बाबू बाबू.
ए बाबू का खींचा ना, ऐसी करो लोगी बस ऐसी है.
ले लो ले लो.
ಸರಿ, ಬರ್ಡೇ ಎಲ್ಲ ಮುಗಿಸಿ ಊಟ ಎಲ್ಲ ಮಾಡಿ ಮನೆ ಕಡೆ ಹೊರಟ್ವಿ. ಚಲೋ, ಲಿಫ್ಟ್ ಬಂತಾ? ಲಿಫ್ಟ್ ಇನ್ನು 5ನೇ ಫ್ಲೋರಲ್ಲಿದೆ. ಕಣ್ಣು ಮಾತ್ರ ಮುಚ್ಚಿ ಮುಚ್ಚಿ ಬರ್ತಿದೆ. ಸಿ, ನನ್ನ ಮಗಗೂ ನಿದ್ದೆ ಬರ್ತಿದೆ. ನಮ್ಮ ಕಣ್ಣಂತೂ ಮುಚ್ಚಿ ಹೋಗ್ತಿದೆ. ಅಯ್ಯೋ, ಯಾರು ಹಾಸಿಟ್ಟಿದ್ರೆ ಹೋಗಿ ಮಲಗಿಬಿಟ್ಟಾಗ ಅಂತ. ಮಾರಲ್ಲಿ ಎಷ್ಟು ನಿಧಾನ ಬರ್ತಿದೆ ಅಂದರೆ, ಇಲ್ಲೇ ಹಾಸ್ಪಿಟ್ಲ್ ಇಲ್ಲೇ ಮಲಗಿಬಿಡೋಣ ಅನಿಸ್ತಿದೆ. ಚಲೋ ಫ್ರೆಂಡ್ಸ್, ಗುಡ್ ನೈಟ್. ಹೋದ್ರೆ ಮಲಗಿಬಿಡ್ತೀನಿ ಅದಕ್ಕೆ. ಬಾಯ್, ಟೇಕ್ ಕೇರ್. ಪ್ಲೀಸ್ ನನ್ನ ಚಾನಲ್ ಯಾರು ಇನ್ನೂ ನೋಡಿಲ್ಲ ಅವರೆಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಬರ್ತದೆ ಅದು ಅಂತ ಲಿಫ್ಟಿಗೆ ಬನ್ನಿ. ಸರಿ, ಬಾಯ್ ಬಾಯ್ ಮಾಡ್ರಿ. Good night.
Bye bye, good night.
ಮಗನೇ.
Bye, tata, bye, tata.
Okay.